PRD Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ನಿಮ್ತಕ್ಕೆ ಬರೋದು. ಎರಡು ಸಲ ಬ್ರಷ್ ಮಾಡಿ ರೋಡ್ ಕ್ಲೀನ್ ಮಾಡ್ಕೊ ಅಂತ ಹೇಳ್ಯಾರ. ಅದು ಆಗಿಲ್ಲ ಅಂದ್ರೆ ಮೂರು ಸಲ ಮಾಡ್ತಾರ, ಹೌದಾ ಸರ್? ಮತ್ತೆ ಅದಾದ್ಮೇಲೆ ಒಂದು ದಿನಕ್ಕೆ ನಾಲ್ಕು ಸರಿ ನೀರು ಹೊಡಿಬೇಕು. 3 ದಿನ 3 ಸಾರಿ ನೀರು ಹೊಡಿಬೇಕು, 3 ಸಾರಿ ಕೈ ಬಿಟ್ಟು ಮತ್ತು ಸರ್ಕಾರಿ ಹಾಸ್ಪಿಟಲ್ವರೆಗೆ. ನೆಕ್ಸ್ಟ್ ಸರ್, ಬೆಳಿಗ್ಗೆ 4 ಗಂಟೆಗೆ ಲಾರಿನ ನಿಷೇಧಿಸಬೇಕು. ಬೆಳಿಗ್ಗೆ ಬೋರ್ಡ್ ಹಾಕಿ, ವೇಗವಾಗಿ ನಿಧಾನವಾಗಿ ಚಲಿಸಬೇಕು, ಒಂದು ಶಾಲೆ ಮಕ್ಕಳಿಂದ ವೇಗವಾಗಿ ಚಲಿಸಬೇಕು ಅನ್ನೋದು ಒಂದು. ಆಮೇಲೆ ನಿಮ್ಮದು
ನಂತರ ಪ್ರತಿಭಟನೆಯಲ್ಲಿ ಪರಶುರಾಮ ಬಾಗಲವಾಡ, ಬಸವರಾಜ ನಕ್ಕುಂದಿ, ನರಸಿಂಹ ಏಳವಾರ್ ಮಾತನಾಡಿ, ಕೋನಾಪುರ ಪೇಟೆ ರಸ್ತೆ ಮಾರ್ಗವಾಗಿ ಪ್ರತಿನಿತ್ಯ ನೂರಾರು ಟಿಪ್ಪರ್, ಬೃಹತ್ ವಾಹನಗಳು, ಟ್ರ್ಯಾಕ್ಟರ್ಗಳು ನದಿಯಿಂದ ಮರಳು, ಕಲ್ಲು ಕ್ವಾರೆಯಿಂದ ಜಲ್ಲಿಕಲ್ಲು, ಬೃಹತ್ ರೈಸ್ ಮಿಲ್ನಿಂದ ಭತ್ತ ಸಾಗಣೆ ಮಾಡುವ ವಾಹನಗಳು ಅತಿ ವೇಗವಾಗಿ ಸಂಚಾರ ಮಾಡುವುದರಿಂದ ರಸ್ತೆ ಉದ್ದಕ್ಕೂ ಉಂಟಾಗುವ ಧೂಳಿನಿಂದ ಸ್ಥಳೀಯರಲ್ಲಿ ಅಸ್ತಮಾ, ಶ್ವಾಸಕೋಶದ ಕಾಯಿಲೆಗಳಿಂದ ಬಳಲುತ್ತಿದ್ದು, ಅಲ್ಲದೆ ದಿನನಿತ್ಯ ಈ ಮಾರ್ಗವಾಗಿ ಕಾರ್ಮಿಕರು, ವಿವಿಧ ಗ್ರಾಮಗಳ ಜನರು ಹಾಗೂ ಶಾಲೆ, ವಸತಿ ಶಾಲೆಗಳಿಗೆ, ಕಾಲೇಜುಗಳಿಗೆ ತೆರಳುವ ಮಕ್ಕಳಿಗೆ ಹಾಗೂ ಸಾರ್ವಜನಿಕ ಆಸ್ಪತ್ರೆಗೆ ತೆರಳಲು ರೋಗಿಗಳಿಗೆ ತೀರಾ ತೊಂದರೆ ಉಂಟಾಗುತ್ತಿದೆ. ಅಲ್ಲದೆ ಅತಿ ವೇಗವಾಗಿ ಟಿಪ್ಪರ್ಗಳ ಸಂಚಾರದಿಂದಾಗಿ ಬೆಳಿಗ್ಗೆ, ಸಂಜೆ ಶಾಲೆಗೆ ತೆರಳುವ ಮಕ್ಕಳು, ಕಾರ್ಮಿಕರು ಈ ಮಾರ್ಗವಾಗಿ ಸಂಚರಿಸಲು ಭಯಪಡುವಂತಾಗಿದೆ. ಈ ಸಮಸ್ಯೆಗಳು ಕಳೆದ 15 ವರ್ಷಗಳಿಂದ ಕೋನಾಪುರ ಪೇಟೆ ನಿವಾಸಿಗಳು ಅನುಭವಿಸುತ್ತಿದ್ದಾರೆ. ಈ ಬಗ್ಗೆ ಸ್ಥಳೀಯಾಡಳಿತ, ಪುರಸಭೆ, ತಹಸೀಲ್ದಾರ್ ಹಾಗೂ ಭೂ ಮತ್ತು ಗಣಿ ವಿಜ್ಞಾನ ಅಧಿಕಾರಿಗಳು ಮತ್ತು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ಈ ಮಾರ್ಗವಾಗಿ ಯಾವುದೇ ಟಿಪ್ಪರ್ನಂತಹ ಬೃಹತ್ ವಾಹನಗಳ ಸಂಚಾರವನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಎಂದು ಆಗ್ರಹಿಸಿ ವಾಹನಗಳ ಸಂಚಾರ ತಡೆದು ಪ್ರತಿಭಟನೆ ನಡೆಸಿದರು.
ನಂತರ ಸ್ಥಳಕ್ಕೆ ಆಗಮಿಸಿದ ತಹಸೀಲ್ದಾರ್ ರಾಜು ಪಿರಂಗಿ, ಗ್ರೇಡ್ 1 ತಹಸೀಲ್ದಾರ್ ಅಬ್ದುಲ್ ವಾಹಿದ್ ಹಾಗೂ ಪಿಐ ವೀರಭದ್ರಯ್ಯ ಹಿರೇಮಠ ವಿವಿಧ ಅಧಿಕಾರಿಗಳ ಎದುರು ಪ್ರತಿಭಟನೆಕಾರರು ಸಮಸ್ಯೆಗಳ ಪರಿಹಾರಕ್ಕೆ ಆಗ್ರಹಿಸಿ ಮನವಿ ಮಾಡಿದರು. ನಂತರ ಕೂಡಲೇ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದರು.
ನಾವು ಇಲ್ಲಿ ಬರ್ತಕ್ಕಂಥ ಉಸುಕಿನ ಗಾಡಿಗಳು, ಆಮೇಲೆ ಮಿಲ್ ಗಾಡಿಗಳು ಬೇರೆ ಮಾರ್ಗವಾಗಿ ಮಾರ್ಗ ಮಾಡ್ಬೇಕಂತ ನಮ್ಮದೊಂದು ಬೇಡಿಕೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಕಳಿಸ್ಕೊಡ್ತೀವಿ ಅಂತ ಹೇಳಿವಿ. ಈಗ ಅದಕ್ಕೆಲ್ಲ ಲ್ಯಾಂಡ್ ಅಕ್ವಿಷನ್ ಅವೆಲ್ಲ ಇದಿರ್ತಾವ ಪ್ರೊಸೆಸ್, ಕಳಿಸ್ತೀವಿ, ಡಿಮ್ಯಾಂಡ್ ಕಳಿಸ್ತೀವಿ, ನಾವೇನಿಲ್ಲ ಅಂತಲ್ಲ. ಏನು ಇವೇನು ಹೇಳಿದ್ರಲ್ಲ, ಇವು ನಮ್ಮ ಹಂತದಲ್ಲಿ ಆಗ್ತಕ್ಕಂಥವು. ಈಗ ಇವ್ರು ಡಿಪಾರ್ಟ್ಮೆಂಟ್ದವ್ರು ಅದಾರ, ಅವ್ರು ಮಾಡ್ತಾರೆ. ಏನು ಅವ್ರು ಮಾಡದಿದ್ರೆ ಅವ್ರ ಮ್ಯಾಗ ನಾವು ಏನಪ್ಪ ಅಂತಂದ್ರೆ ಇದು ಮಾಡಿಸ್ತೀವಿ. ಏನು ಅದು ಬಿಟ್ಟು ಬಿಡಿ. ಈಗ ಸ್ವಚ್ಛ ಮಾಡೋದು ಇವ್ರಿಗೆ ಹೇಳಿದ್ವಿ, ಪಂಚಾಯತ್ ಅವರು ಏನಪ್ಪ ಅಂದ್ರೆ 2 ದಿವಸ ಅಂತ ಹೇಳಿದ್ರು, ಅವರು ಮಾಡ್ತಾರೆ.
ಈಗ ಸರ್, ನಮ್ಗೆ ಈಗ ನೀವು ಮಾರ್ಗವಾಗಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರಿ, ಪ್ರಪೋಸಲ್ ಮಾಡಬೇಕು, ಲ್ಯಾಂಡ್ ಅಪ್ಲೈ ಮಾಡ್ಬೇಕು, ಓಕೆ.
ಹಾಂ,
ಈಗ ಅದ್ರ ಪರ್ಯಾಯವಾಗಿ ಈ ಧೂಳು ಬರ್ದಂಗ ನೀರು ಹೊಡಿಬೇಕು. ಅದ್ರ ಬಗ್ಗೆ ತಾವು ಯಾರು ಜವಾಬ್ದಾರಿ ತಗೊಂಡ್ರೆ?
ಈಗ ಹೇಳಿದ್ರಲ್ರಿ, ಅವರೇ ಹೇಳಿದ್ರಲ್ಲ.
ಮೈಕ್ ಪುರಸಭೆ ಹೇಳ್ರಿ ಇನ್ನೊಂದ್ ಸರಿ ಹೇಳ್ರಿ. ಅವಾಗ ಕಬ ಕಬ ಯಾರು ಕೇಳಿಲ್ಲ. ಬರ್ರಿ ಸರ್, ಮುಂದಕ್ಕೆ ಬರ್ರಿ. ಸ್ಥಳೀಯ ಸರ್ಕಾರ ಏನು ಮಾಡ್ತೀರಿ ಪುರಸಭೆ?
ನೀವು ಕೇಳೋರು ಅವ್ರು ಹೇಳುವ ಕೇಳಂಗಿಲ್ಲ ಸುಮ್ಮನೆ
ಹೇಳ್ತೀವಿ ತಡ್ರಿ, ಮತ್ತೆ ಅವ್ರಿಬ್ಬರು ಜವಾಬ್ದಾರಿ ಇದಕ್ಕ.
ಅವ್ರದ್ದು ಮುಗಿಸಿ.
ಈಗ ಇದು ಕಲ್ಲು ಗಣಿಗಾರಿಕೆ ಐತೆ, ಮರಳು ಗಣಿಗಾರಿಕೆ ಐತೆ. ಅವ್ರು ಕಾಂಟ್ರಾಕ್ಟರ್ಗೆ ಹೇಳ್ತಾರೆ, ನೀವು ಮಾಡ್ತಾರೆ, ಗೊತ್ತಿಲ್ಲ.
ಬಸವರಾಜ, ನಾ ಹೇಳ್ತೀನಿ. ಇಲ್ಲಿ ಕೇಳಪ್ಪ, ಉಸುಗಿದೆ, ಮೊರಮ್ ಇದೆ, ಕಂಕರ್ ಇದೆ. ಇವರು ಯಾರಾದ್ರೂ ಗಾಡಿ ಒಯ್ಲಿ, ಒಟ್ಟಿನಲ್ಲಿ ಇವ್ರ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ಇವರೇ ವಹಿಸ್ಕೊಂಡು ಯಾರ ಕಡೆಯಿಂದ ಓಡಿಸ್ತಾರೋ ಓಡಿಸ್ಬೇಕು. ಈಗ ನೋಡ್ರಿ, ನಮ್ಮ ಮನೆ ಹೋಗ್ಬಾರ್ದು, ನಿಮ್ಮ ಮನೆ ಹೋಗ್ಬಾರ್ದು ಅಂತ ಅವತ್ತಿನ ದಿವಸ ಯಾರಾದ್ರೂ ಇದು ಮಾಡಿದ್ರೆ ಅದು ನಿಮಗೆ ಏನಪ್ಪಾ ಅಂದ್ರೆ ಧೂಳದಾಗ ಇರ್ಬೇಕಾಗ್ತದೆ.
ರಸ್ತೆ ಅಗಲೀಕರಣಕ್ಕಿಂತ ಇಂಪಾರ್ಟೆಂಟ್. ರಸ್ತೆ ಅಗಲೀಕರಣ ಆದ್ರೂ ಧೂಳ ಬರ್ತತ, ಹೆಂಗ್ ಬರಲ್ಲ?
ನೀವು
ಅದು ಧೂಳ ಬರ್ತಾ ಸರ್.
ಸರ್, ಧೂಳ ಬರ್ತದ್ರಿ, ಅದು ಬೇಡ ಸರ್, ನಮ್ಗೆ ಬೈಪಾಸ್ ಕೊಡ್ರಿ ಸರ್, ಬೈಪಾಸ್ ಕೊಡ್ರಿ ಸರ್, ಸಮಸ್ಯೆ ಅದಲ್ಲ ಸರ್, ಬೈಪಾಸ್ ಕೊಟ್ಬಿಡ್ರಿ ಸರ್.
ನಮಗೆ ಸಮಸ್ಯೆ ಅದ ಸರ್, ಬೈಪಾಸ್ ಕೊಡ್ರಿ. ರಸ್ತೆ ಅಗಲೀಕರಣ ಆದ್ರೂ ಕೂಡ ಧೂಳು ಬರ್ತಾ,
ಮಾತ್ರ ಮಾತ್ರದ ವಾಹನಗಳು ಅಡ್ಡಾಡ್ತಾವ ಸರ್. ಇದು ಅಲ್ಲ, ನೀವು ಅಗಲೀಕರಣ ಮಾಡಿದ್ರು ಮತ್ತೆ ನಾವು ಧೂಳ
ಧೂಳು ಬಂದೇ ಬರ್ತ. ಅದು ನಿಮ್
ಇದು ದಾರಿನೇ ಅಲ್ಲ.
ಮುಗಿಸೋದು ಬೇಡ.
ಅವ್ರು ಹೇಳ್ತಾರೆ ಯಾವಾಗ ಇದು ಮಾಡ್ತಾರೆ. ನೀರು ಹೊಡ್ಯಾಕ ಏನಪ್ಪ ಈಗ ವ್ಯವಸ್ಥೆ ಮಾಡ್ಸೋಣಲ್ಲ. ಇವತ್ತಿಂದ ಸ್ಟಾರ್ಟ್ ಆಗ್ಬೇಕು. ಇವತ್ತಿಂದ ಅವ್ರು ಯಾರು ಅಲ್ಲಿ ಸ್ಯಾಂಡ್ ಯಾರು ತಗೊಂಡಾರ ಅವ್ರು ಏನಪ್ಪ ಅಂದ್ರೆ
ಮರಮು ಕಂಕರು ಎಲ್ಲ ಕಂಕರ್ ಅವ್ರಿಗೂ ಎಲ್ಲ ರೋಡ್.
ಸರ್, ದಿನ ಒಬ್ರು ಹೊಡ್ಸಿದ್ರು 7 ದಿನಕ್ಕೆ 7 ಜನದ್ದು ಬಗೆಹರಿತೈತೆ ಸರ್. ದಿನ ಒಬ್ಬೊಬ್ರು 500,000 ರೂಪಾಯಿ ಖರ್ಚಾಗಲ್ರಿ.
ಈಗ ಅವ್ರಿಗೆ ಹೇಳ್ತೀವಿ, ಸ್ಯಾಂಡ್ಗಳು ಇರ್ಲಿ, ಮೊರಮ್ ಇರ್ಲಿ,
ಅಷ್ಟಷ್ಟು ಲಕ್ಷ ವ್ಯವಹಾರ ಮಾಡ್ತಾರ.
ಏನ್ 4 ತಿಂಗಳ 5 ತಿಂಗಳ ಹಂಗೆ ನಡೀತದ ಕಂಟಿನ್ಯೂ ಅದ.
ಹಾ, ಅವರು ಡೈಲಿ ಇವತ್ತ ಹೋಗಿ ಬ್ಲಾಕ್ಸ್ ಎಲ್ಲರವ ಅವ್ರೇನಪ್ಪ ಅಂದ್ರೆ ಗಾಡಿ ರೆಗ್ಯುಲರ್ ಇಲ್ಲ ಅಂತಂದ್ರೆ ನಾವಾದ್ರೂ ಏನಪ್ಪ ಅಂದ್ರೆ ಕಂಕರ್ದವನ್ ಇರ್ಬೋದು, ಸ್ಯಾಂಡ್ದವನ್ ಇರ್ಬೋದು, ಸೀಸ್ ಮಾಡ್ತೀವಿ.
ಇಲ್ಲ, ಅವ್ರದ್ದು ಲೈಸೆನ್ಸ್ಗಳು ಬಂದ್ ಮಾಡಿಬಿಡ್ರಿ, ನೀರ್ ಹೊಡೆದಿಲ್ಲ ಅಂದ್ರೆ.
ನೀವು ಇವತ್ತೇ ಹೋಗಿ, ಈಗ ಬಂದಿರಲ್ಲ, ಇವತ್ತೇ ಹೋಗಿ ವಿಸಿಟ್ ಮಾಡಿ ಅವ್ರಿಗೆ ಹೇಳ್ರಿ. ಇಲ್ಲೇನಪ್ಪ ಅಂತಂದ್ರೆ ಅವರು ಡೈಲಿ ಏನಪ್ಪ ಅಂದ್ರೆ ಧೂಳು ಅಸ್ತಮಾ, BP, ಇನ್ನೊಂದು.
ಈ ಸಂದರ್ಭದಲ್ಲಿ ಸ್ಥಳೀಯರಾದ ರವೀಂದ್ರ ಜಾನೇಕಲ್, ಇ ರೆಡ್ಡಿ, ರೇಣುಕಾ ರೆಡ್ಡಿ, ನಾರಾಯಣಸ್ವಾಮಿ, ಹನುಮೇಶ್, ಮರಿಸ್ವಾಮಿ, ಚಂದ್ರು, ವೆಂಕಟೇಶ್ ಯಾದವ್, ಲಕ್ಷ್ಮಣ್, ಭೀರಪ್ಪ, ಶಾಂತಪ್ಪ ಮುಸ್ಟೂರು, ಅನಿಲ್ ಕುಮಾರ್, ಇಸ್ಮಾಯಿಲ್ ಸಾಹುಕಾರ್, ರಾಜೇಶ್, ಗುರು ಕಬ್ಬೇರ್, ಮರಿಸ್ವಾಮಿ, ಬಾಬು, ರವಿ ಹೇಳವರ್, ಸಿದ್ದಯ್ಯ ಸ್ವಾಮಿ, ಚಂದ್ರಶೇಖರ್ ನಾಯಕ್, ಬಸವ ಟಿಂಗಿ, ನರಸಪ್ಪ ಜೂಕೂರು, ರಾಮಣ್ಣ ಜಗ್ಲಿ ಸೇರಿದಂತೆ ಅನೇಕರಿದ್ದರು.